ನಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು ಪದೇ ಪದೇ ನಡೆಯುತ್ತಿದ್ದರೆ ಅದು ಭವಿಷ್ಯದಲ್ಲಿ ನಮಗೆ ಎದುರಾಗಬಹುದಾದ ಸಂದರ್ಭಗಳ ಕುರಿತು ಸಂದೇಶವನ್ನು ನೀಡುತ್ತಿದೆ ಎಂಬುದು ಪ್ರಾಚೀನ ಕಾಲದಿಂದಲೂ ಹೇಳಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಇಂತಹ ನಂಬಿಕೆಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಬದಲಾಗಿ ಇದನ್ನು ಮೂಢನಂಬಿಕೆ ಎಂದು ಹೇಳಿಕೊಳ್ಳುತ್ತಾರೆ. ನಾವು ಧಾರ್ಮಿಕ ಗ್ರಂಥಗಳ ಕುರಿತು ಒಂದಿಷ್ಟು ತಿಳಿದುಕೊಂಡರೆ ಇಂತಹ ವಿಷಯಗಳು ನಮ್ಮ ಜೀವನದೊಂದಿಗೆ ಸಂಬಂಧ ಹೊಂದಿದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಇನ್ನು ಕೆಲವೊಂದು ಬಾರಿ ಕೆಲವು ಘಟನೆಗಳು ಪದೇ ಪದೇ ಮರುಕಳಿಸುತ್ತದೆ. ಎಷ್ಟೇ ಅದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೂ ಮತ್ತೆ ಮತ್ತೆ ಇಂತಹ ಘಟನೆಗಳು ನಡೆಯುತ್ತದೆ. ಅವುಗಳನ್ನು ನಿರ್ಲಕ್ಷಿಸುವುದು ತಪ್ಪೆಂದು ಪರಿಗಣಿಸಲಾಗುತ್ತದೆ. ಅಂತಹ ಘಟನೆಗಳಲ್ಲಿ ಪದೇ ಪದೇ ಊಟದ ತಟ್ಟೆಯಲ್ಲಿ ಕೂದಲು ಕಾಣಿಸಿಕೊಳ್ಳುವುದು ಒಂದಾಗಿದೆ. ಪದೇ ಪದೇ ಊಟದ ತಟ್ಟೆಯಲ್ಲಿ ಕೂದಲ ಕಾಣಿಸಿಕೊಂಡರೆ ಅದು ಅದರ ಅರ್ಥವೇನು ಗೊತ್ತೇ? ಪದೇ ಪದೇ ಆಹಾರದಲ್ಲಿ ಕೂದಲು ಸಿಗುವುದರ ಅರ್ಥವೇನು? ಪದೇ ಪದೇ ನೀವು ತಿನ್ನುವ ಆಹಾರದಲ್ಲಿ ಕೂದಲು ಸಿಗುತ್ತಿದ್ದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಶಾಸ್ತ್ರದ ಪ್ರಕಾರ ನೀವು ಊಟವನ್ನು ಪ್ರಾರಂಭಿಸುವ ಮೊದಲೇ ನಿಮ್ಮ ಬಾಯಿಗೆ ಕೂದಲು ಸಿಗುತ್ತಿದ್ದರೆ ಇದು ಪಿತೃದೋಷದ ಸೂಚನೆಯಾಗಿರಬಹುದು. ಯಾವ ವ್ಯಕ್ತಿ ಪಿತೃದೋಷಕ್ಕೆ ಒಳಗಾಗಿರುತ್ತಾನೆಯೋ ಅವನು ತಾನು ತಿನ್ನುವ ಆಹಾರದಲ್ಲಿ ಪದೇ ಪದೇ ಕೂದಲನ್ನು ಪಡೆದುಕೊಳ್ಳುತ್ತಾನೆ. ಪಿತೃಗಳ ಅಸಮಾಧಾನದಿಂದಾಗಿ, ಕೋಪದಿಂದಾಗಿ ಪಿತೃದೋಷ ನಮ್ಮನ್ನು ಸುತ್ತುವರಿಯುತ್ತದೆ. ಈ ಘಟನೆ ಒಂದೆರಡು ಬಾರಿ ನಡೆದರೆ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಆದರೆ ಪದೇ ಪದೇ ಈ ಘಟನೆಗಳು ನಿಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಡೆಯುತ್ತಿದ್ದರೆ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ನಕಾರಾತ್ಮಕತೆಯ ಸಂಕೇತವಾಗಿದೆ. ಆಹಾರದಲ್ಲಿ ಆಗಾಗ್ಗೆ ಕೂದಲು ಕಾಣಿಸಿಕೊಳ್ಳುವುದು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನು ಸೂಚಿಸುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇದರರ್ಥ ನಿಮ್ಮ ಸುತ್ತಮುತ್ತ ಕೆಲವು ನಕಾರಾತ್ಮಕ ಶಕ್ತಿಗಳು ಕೆಟ್ಟ ಪ್ರಭಾವವನ್ನುಂಟು ಮಾಡಲು ಕಾಯುತ್ತಿದೆ ಎಂಬುದಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಆಲೋಚನೆ ಮಾಡುವ ಗುಣವನ್ನು ಬದಲಾಯಿಸಿಕೊಳ್ಳಬೇಕು ಮತ್ತು ನಿಮ್ಮ ಎಲ್ಲ ಕೆಲಸಗಳನ್ನು ಶುದ್ಧೀಕರಿಸಿಕೊಳ್ಳಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದು ಅಶುಭ ಘಟನೆಯ ಸಂಕೇತವಾಗಿದೆ. ನೀವು ಊಟ ಮಾಡಲು ಪ್ರಾರಂಭಿಸಿದಾಗೆಲ್ಲ ನಿಮ್ಮ ಬಾಯಿಗೆ ಕೂದಲು ಸಿಗುತ್ತಿದ್ದರೆ ಅದನ್ನು ನಿರ್ಲಕ್ಷಿಸದಿರಿ. ಯಾಕೆಂದರೆ ಶಾಸ್ತ್ರಗಳ ಪ್ರಕಾರ ಊಟ ಮಾಡುವಾಗ ಪದೇ ಪದೇ ಕೂದಲು ಸಿಗುತ್ತಿದ್ದರೆ ಅದು ನಿಮ್ಮ ಭವಿಷ್ಯದಲ್ಲಿ ಸಂಭವಿಸಬಹುದಾದ ಅಶುಭ ಘಟನೆಗಳ ಸಂಕೇತವಾಗಿರುತ್ತದೆ. ಹಾಗೂ ಈ ಘಟನೆಗಳು ನಿಮ್ಮ ಆರೋಗ್ಯದ ಮೇಲೂ ಅಶುಭ ಅಥವಾ ಕೆಟ್ಟ ಪರಿಣಾಮವನ್ನುಂಟು ಮಾಡುತ್ತದೆ. ಶಕ್ತಿಯ ಹರಿವಿನ ರೂಪ.
ಕೂದಲು ಪ್ರಾಥಮಿಕವಾಗಿ ವ್ಯಕ್ತಿಯ ಶಕ್ತಿ ಮತ್ತು ಜೀವಶಕ್ತಿಯೊಂದಿಗೆ ಸಂಬಂಧಿಸಿದ ಅಂಶವಾಗಿದೆ. ಇದು ದೇಹದೊಳಗಿನ ಜೀವಶಕ್ತಿಗೆ ಒಂದು ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ಅದೇ ಸಮಯದಲ್ಲಿ ನಿಮ್ಮ ಆಹಾರದಲ್ಲಿ ಕೂದಲು ಪದೇ ಪದೇ ಸಿಗುತ್ತಿದ್ದರೆ ಕೂದಲು ಶಕ್ತಿ ಮತ್ತು ಜೀವಶಕ್ತಿಗೆ ಸಂಕೀರ್ಣವಾಗಿ ಸಂಪರ್ಕ ಹೊಂದಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ದೇಹದೊಳಗಿನ ಜೀವಶಕ್ತಿಯ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ಕೂದಲು ಆಹಾರದಲ್ಲಿ ಆಗಾಗ್ಗೆ ಕಾಣಿಸಿಕೊಂಡಾಗ ಇದು ಶಕ್ತಿಯ ಹರಿವಿನ ಅಡೆತಡೆಗಳನ್ನು, ತಮ್ಮ ಜೀವಶಕ್ತಿಯಲ್ಲಿ ಅಡಚಣೆಗಳನ್ನು ಉಂಟುಮಾಡುತ್ತದೆ. ಹಾಗಾಗಿ ನೀವು ಈ ಘಟನೆಗಳು ಸಂಭವಿಸಿದಾಗ ತಕ್ಷಣವೇ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ನಾವು ಊಟ ಮಾಡುವಾಗ ಒಂದೆರಡು ಬಾರಿ ಕೂದಲು ಸಿಕ್ಕರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಆದರೆ ಪದೇ ಪದೇ ಆಹಾರದಲ್ಲಿ ಕೂದಲು ಸಿಗುತ್ತಿದ್ದರೆ ಅದರಿಂದ ನಿಮ್ಮ ಜೀವನಕ್ಕೆ ಸಮಸ್ಯೆ ಎದುರಾಗುವುದು ಖಚಿತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.